ಹೋರಾಟದ ಮುಖಾಂತರ ನಾವೆಲ್ಲ ಬಂದವರಿದ್ದೇವೆ. ಆ ಧಾರವಾಡ ಹೈಕೋರ್ಟಿನ ತೀರ್ಪಿನ ಹಾಗೇನೆ ಈ ಮತ್ತೆ ಬಾಗಲಕೋಟೆ ಇರ್ಬೋದು, ವಿಜಯಪುರ ಇರ್ಬೋದು, ಇದು ಕೂಡ ಒಂದು ಅದೇ ರೀತಿ ಆ ನಮ್ಮ ಹೈಕೋರ್ಟ್ ಆದೇಶ ಮಾಡಿದ್ರೆ ಈ ಹೋರಾಟದ ಅವಶ್ಯಕತೆ ಇಲ್ಲ. ಆದ್ರೆ ಸರ್ಕಾರ ಮಾಡಿರ್ತಕ್ಕಂಥ ಒಂದು ಈ ಆದೇಶವನ್ನ ಖಂಡಿಸಿ ಇವತ್ತಿನ ಎಲ್ಲ ನಾಡಿನ ಸಾಧು ಸಂತರು, ಶರಣರು, ಸತ್ಪುರುಷರು ಮತ್ತು ನಮ್ಮ ಅಂಜನಾದ್ರಿ ಮಾಲಾಧಾರಿಗಳು, ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಮತ್ತು ಶ್ರೀರಾಮ ಸೇನೆ, ಹಿಂದೂ ಪರ ಸಂಘಟನೆಗಳು ಎಲ್ಲರೂ ಸೇರಿ ಈ ಒಂದು ಹೋರಾಟವನ್ನ ಯಶಸ್ವಿ ಮಾಡುವುದಕ್ಕಾಗಿ ಬಂದಿದ್ದೀರಿ. ನಿಮಗೆಲ್ಲರಿಗೆ ನಾವು ಒಂದು ಅಭಿನಂದನೆ ಹೇಳ್ತಾ, ಕನೇರಿ ಶ್ರೀಗಳು ಬಹುಶಃ ನಾವು ಸ್ವಾಮಿ ವಿವೇಕಾನಂದ ನಂತರ ಕಂಡಿರ್ತಪ್ಪ ಆಗ್ಲಿಕ್ಕಿಲ್ಲ ಅಂತ ಮಹಾನ್ ಸಂತನಿಗೆ ಈ ಎಲ್ಲ ಇಲ್ಲಿರ್ತಕ್ಕಂಥ ಒಂದು ಒಡೆದಾಳುವ ನೀತಿಯನ್ನು ಅನುಸರಿಸ್ತಕ್ಕಂಥ ಈ ಒಂದು ಭ್ರಷ್ಟ ಸರ್ಕಾರ, ಅದರಲ್ಲಿ ಬಹಳ ಒಂದು ಮುಸ್ತದಿತರ ಇಟ್ಕೊಂಡು ಎಂ ಬಿ ಪಾಟೀಲ್ ಅವರು ಈ ಒಂದು ಒಡೆದಾಳುವ ನೀತಿ, ಗುರುಗಳ ಏಳಿಗೆಯನ್ನು ಸಹಿಸಕ್ಕಾಗದೇ ಇರೋದಕ್ಕೆ, ಗುರುಗಳ ಸಂಘಟನೆಯನ್ನು ಸಹಿಸಕ್ ಆಗದೇ ಇರೋದಕ್ಕೆ, ಗುರುಗಳ ಒಂದ ಒಂದು ವಿಚಾರವನ್ನ ನೋಡ್ಕೊಳ್ಳಿಕ್ಕೆ ಆಗದೇ ಇದ್ದ ಆಗಲ್ದಕ್ಕ ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪವನ್ನ ಹಾಕಿ ಅವರು ಗಡಿಪಾರು ಮಾಡುವಂತ ಒಂದು ಹೀಯ ಕೃತ್ಯ ಮಾಡಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಕಾವಿಯನ್ನ ಹಾಕೊಂಡು ನಮ್ಮ ಹಿಂದೂ ದೇವರುಗಳಾಗಿರ್ತಕ್ಕಂಥ ಗಣಪತಿ ಇರ್ಬೋದು, ಪಾರ್ವತಿ ಇರ್ಬೋದು, ದುರ್ಗೆ ಇರ್ಬೋದು, ಪರಮೇಶ್ವರ ಇರ್ಬೋದು, ಗೌರಿ ಇರ್ಬೋದು, ಇವರನ್ನ ಬಹಳ ಹೀನಾಯವಾಗಿ ಬೈದಿರ್ತಕ್ಕಂಥ ಸ್ವಾಮಿಗಳಿಗೆ ರೆಡ್ ಕಾರ್ಪೆಟ್ ಹಾಕಿ ಗನ್ಮ್ಯಾನ್ಗಳನ್ನು ಕೊಟ್ಟು ಇದೇ ಕರ್ನಾಟಕದಾಗ ಅಡ್ಡಾಡಕ್ ಬಿಡ್ತಾರ ಇದೇ ಸರ್ಕಾರದವರು. ಆ ಬೈದಂತವ್ರನ್ನ ಬೈದಕ್ಕ ಇಷ್ಟು ಉರಿ ಬಿದ್ದ ನಮ್ಮ ಗುರುಗಳಿಗೆ ಗಡಿಪಾರ ಮಾಡೋದನ್ನ ಎಷ್ಟು ಮಟ್ಟಿಗೆ ಸರಿ ಇದು? ಮಾನ್ಯ ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾವು ಕೇಳುವಂತ ಪ್ರಶ್ನೆ ಇಷ್ಟ ಇದು, ಎಷ್ಟು ಮಟ್ಟಿಗೆ ಸರಿ ಐತಿ? ಗಣಪತಿನ ಬೈತಾರ, ಪಾರ್ವತಿನ ಬೈತಾರ, ಶಿವ ಇದ್ದಾಗ ಪಾರ್ವತಿ ಇದ್ದಾಗ ಗೌರಿ ಜೊತೆ, ಅವ್ರ ಜೊತೆ, ಇವ್ರ ಜೊತೆ ಡುಯೆಟ್ ಆಡುವಂತ ಪರಮೇಶ್ವರ ಅನ್ನುವಂತ ಸ್ವಾಮೀಜಿಗಳ ನಿರ್ಬಂಧ ಹಾಕ್ಬೇಕು, ಅವರು ಗಡಿಪಾರ ಮಾಡ್ಬೇಕಾಗಿತ್ತು. ಅದನ್ನ ಬಿಟ್ಟು ನಮಗ ಕೃಷಿ ಋಷಿ ಅಂದ್ರೆ ತಪ್ಪಾಗ್ಲಿಕ್ಕೆ ಆಧ್ಯಾತ್ಮಿಕ ಜೀವಿ ಅವರನ್ನ ಇವರು ಗಡಿಪಾರ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಇದು? ಅದಕ್ಕಾಗಿ ಈ ಒಂದು ಹೋರಾಟ ನಾವೆಲ್ಲ ಯಶಸ್ವಿಗೊಳಿಸೋಣ. ಐದು ಸಾವಿರಕ್ಕೂ ಹೆಚ್ಚು ಸಹಿ ಸಂಗ್ರಹ ಮಾಡಿರ್ತಕ್ಕಂಥ ನಮ್ಮ ರವಿ ಪೂಜಾರಿ ನೇತೃತ್ವದಲ್ಲಿರ್ತಕ್ಕಂಥ ಈ ಒಂದು ಎಲ್ಲಾ ಟೀಮು, ಅದನ್ನ ನಾವು ಇಲ್ಲಿಂದ ಹೊರಟು ಆ ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಕೊಡುವಂತ ಒಂದು ವಿಚಾರ. ಸಹಿ ಮಾಡದೇ ಇರೋರು, ಇಲ್ಲಿ ಬಂದಿರತಕ್ಕಂಥ ಸಹಿ ಮಾಡದೇ ಇರೋರು, ಇಲ್ಲಿ ಸಹಿ ಸಂಘ ಪತ್ರಿಕಾ ಐತಿ, ನಿಮ್ಮ ಮೊಬೈಲ್ ನಂಬರು, ಹೆಸರು ಮತ್ತು ಊರು ಹಾಕಿ ಸಹಿ ಸಂಗ್ರಹ ಸಹಿ ಸಂಗ್ರಹದೊಳಗ ನೀವು ಭಾಗಿಯಾಗಬೇಕು. ಧರ್ಮ ಊರನ್ನು ಉಳಿಸುವಂತ ಒಂದು ಕಾರ್ಯ ಆಗ್ಬೇಕಾಗಿದೆ.
ನಮ್ಮ ಸನ್ನಕ್ಕಿ ವಕೀಲರು ಕೂಡ ಒಂದೆರಡು ಮಾತಾಡ್ಬೇಕಂತ ಒಂದು ವಿನಂತಿ ಮಾಡ್ತೀನಿ.
बोलो भारत माता की, बोलो भारत माता की. ಈಗಾಗಲೇ ಕಳೆದ ಒಂದು ತಿಂಗಳ ಹಿಂದೆ ಈ ಕರ್ನಾಟಕ ಸರ್ಕಾರ ಈ ತಮ್ಮ ಕೆಲವೊಂದು I A S ಅಧಿಕಾರಿಗಳು ಅವರ ಕೈಗೊಂಬೆಯನ್ನು ಮಾಡ್ಕೊಂಡಾರ. ಈ ಸರ್ಕಾರಿ ಅಧಿಕಾರಿಗಳನ್ನ ಅವರ ಮೂಲಕ ಸಮಾಜದಲ್ಲಿ ಏನು ಒಳ್ಳೆಯದನ್ನು ಮಾಡ್ತಾ ಇದ್ದಾರ ಅಂತವ್ರನ್ನ ಒಂದು ನಿರ್ಬಂಧ ಹೇರ್ಲಿಕ್ಕೆ ಈ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ. ಸರ್ಕಾರ ತೀವ್ರ ಎಚ್ಚೆತ್ತುಕೊಳ್ಬೇಕು. ಯಾಕಂದ್ರೆ ಸಮಾಜ ಸುಧಾರಣೆ ಕೆಲಸದಲ್ಲಿ ಯಾರು ಬೆನ್ನ ಹತ್ತಿದಾರ, ಸರ್ಕಾರ ಮಾಡದಂತ ಕೆಲಸಗಳನ್ನ ಯಾರು ಸ್ವಾಮೀಜಿಯವರು ಯಾರು ಮಾಡ್ತಾ ಇದ್ದಾರ ಅಂತವ್ರ ನಿರ್ಬಂಧ ಮಾಡುವಂತ ಕಾರ್ಯ ಈ ಸರ್ಕಾರ ಮಾಡ್ತಾ ಇದೆ. ಇದ ನಮಗೆಲ್ಲ ಏನ್ ಅನ್ಬೇಕನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರ ಸರ್ಕಾರ ಮಾಡದೇ ಇರುವಂತ ಕೆಲಸ ಇವತ್ತು ನಾವು ಭಾರತದ ಬೆನ್ನೆಲುಬು ರೈತ ಅಂತ ಹೇಳ್ತಾರ. ಆ ರೈತರಿಗಾಗಿ, ಆ ರೈತರ ಉದ್ಧಾರಕ್ಕಾಗಿ, ರೈತರಿಗೆ ಸರಿಯಾದ ಮಾರ್ಗದರ್ಶನ ಕೊಡುವ ನಿಟ್ಟಿನಲ್ಲಿ ಏನು ಸ್ವಾಮೀಜಿಗಳ ಕೆಲಸ ಮಾಡ್ತಾ ಇದ್ದಾರ ಅಂತ ಅಂತ ಸ್ವಾಮೀಜಿಗಳನ್ನ ಈ ಸರ್ಕಾರ ನಿರ್ಧಾರ ಏನು ಏನು ನಿರ್ಬಂಧ ಮಾಡ್ಲಿಕ್ಕೆ ಹೊಂಟದ ಇಂಥ ಸರ್ಕಾರ. ಯಾಕಂದ್ರೆ ಇದನ್ನ ನೋಡಿದ್ರೆ ಸರ್ಕಾರ ಯಾವುದೋ ಒಂದ ಯಾವುದೋ ಒಂದ ಹಿಂದ ದುಷ್ಟ ಶಕ್ತಿಗಳ ಕೈ ಇದಕ್ಕೆ ಮನಿದ ಅವ್ರು ಹೇಳಿದಂತ ಕೇಳ್ತಾ ಇದೆ ಅಂತ ನಮ್ಗೆಲ್ಲ ಅನಿಸ್ತಾ ಇದೆ. ಆ ಕಾರಣಕ್ಕಾಗಿ ಈ ಸರ್ಕಾರಕ್ಕ ಎಲ್ಲ ಹಿಂದೂ ಪರ ಸಂಘಟನೆಗಳು, ಬಸವಾದಿಶರ ಹಿಂದೂ ವೇದಿಕೆ, ರಾಷ್ಟ್ರಭಕ್ತ ಅಧಿವ್ಯಕ್ತ ಸಮಿತಿ, ಈ ಎಲ್ಲ ಸಮಿತಿ, ನಮ್ಮ ವಕೀಲರ ಸಮಿತಿ ಮೂಲಕ ನಾವು ಸರ್ಕಾರಕ್ಕೆ ಏನ್ ಎಚ್ಚರ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ ಅಂದ್ರ ಈ ನಿರ್ಬಂಧ ಸ್ವಾಮೀಜಿ ಪರಮ ಪೂಜ್ಯರ ಮೇಲೆ ಏನು ಹಾಕಿದಂತ ನಿರ್ಬಂಧದ ಆ ನಿರ್ಬಂಧವನ್ನ ತೀವ್ರವಾಗಿ ಹಿಂತೆಗೆದುಕೊಳ್ಬೇಕು. ಅದೇ ರೀತಿ ಅವರಿಗೆ ಗೌರವವನ್ನು ಸೂಚಿಸಬೇಕು. ಯಾಕಂದ್ರೆ ಈ ಗೌರವ ಸೂಚಿಸದೆ ಹೋದ್ರೆ ಮುಂದೆ ಮುಂದಿನ ದಿನದಲ್ಲಿ ಉಗ್ರವಾದ ಹೋರಾಟವನ್ನು ನಾವು ಕೈಗೊಳ್ಳಬೇಕಾಗ್ತದೆ ಅಂತ ನಾವು ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಧನ್ಯವಾದ.
ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಬೋಲೋ ಭಾರತ್ ಮಾತಾ ಕಿ. ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಗೋ ಮಾತಾ ಕಿ, ಗಂಗಾ ಮಾತಾ ಕಿ, ಭೂ ಮಾತಾ ಕಿ, ಭಾರತ್ ಮಾತಾ ಕಿ. ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ. ಕೈ ಕೈ ಹಿಡ್ಕೊಂಡು ಮಾನವ ಸರಪಳಿ ನಿರ್ಮಾಣ ಮಾಡಿ. ಕೈ ಹಿಡ್ಕೊಬಿಡ್ರಿ, ಕೈ ಹಿಡ್ಕೊಡ್ರಿ, ಕೈ ಹಿಡ್ಕೊಡ್ರಿ, ಕೈ ಹಿಡ್ಕೊಡ್ರಿ. ಮಾನವ ಸರಪಳಿ ಮಾಡ್ಬೇಕು, ಕೈ ಹಿಡ್ಕೊಡ್ರಿ. ಬಲೋ ಭಾರತ್ ಮಾತಾ ಕಿ. ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ. ಅಲ್ಲ ರೀ, ಒಂದ್ ಹತ್ತು ನಿಲ್ಕಾಗಲ್ಲ ನಿಮಗೆ. ಆ? ಕೈ ಹಿಡ್ಕೊಡ್ರಿ. ಏ ಹತ್ತು ನಿಮಿಷ ನಿಲ್ಲಕ್ಕಾಗಲ್ಲ, ಪ್ರೊಟೆಸ್ಟ್ ಮಾಡತ್ತೇವಲ್ಲ, ಒಂದ್ ಹತ್ತು ನಿಮಿಷ ನಿಲ್ರಿ. ಸರಪಣಿ ಮಾಡ್ಕೊಡ್ರಿ. ಈಗ ಸರಪಣಿ ಮಾಡ್ರಿ, ಮಾನವ ಸರಪಣಿ. ಹಾ, ಮಾನವ ಸರಪಣಿ ಮಾಡಿ ಹಿಡ್ಕೊಡ್ರಿ. ಬಸವಾದಿ ಶರಣರ ಹಿಂದೂ ವೇದಿಕೆಗೆ, ಬಸವಾದಿ ಶರಣರ ಹಿಂದೂ ವೇದಿಕೆಗೆ, ಬಸವಾದಿ ಶರಣರ
ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮ ಕಿ, ಸನಾತನ ಹಿಂದೂ ರಾಷ್ಟ್ರ ಕಿ, ಪರಮ ಪೂಜ್ಯ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್. ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಎಂ ಬಿ ಪಾಟೀಲರಿಗೆ, ಎಂ ಬಿ ಪಾಟೀಲರಿಗೆ.
ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ ಜಗತ್ ನಡೆದಿದೆ. ಅವರಿಗೆ ಒಂದು ಗೌರವ ಅರ್ಪಣೆ ಮಾಡಿ ನಮ್ಮ ನಾಡಿನ ಶರಣರು, ಸಂತರು, ಸತ್ಪುರುಷರು ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು, ಹರಸಬೇಕು, ಹಾರೈಸಬೇಕು. ಈ ಒಂದು ಹೋರಾಟಕ್ಕೆ ನೀವು ಶಕ್ತಿ ತುಂಬಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ತೇನೆ. ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ, ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ, ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಆ ಮಾಲೆಯನ್ನು ಸ್ವಲ್ಪ ಗುರುಗಳೇ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ, ಆ ಹಳೆ ಮಾಲೆ ಸ್ವಲ್ಪ ತೆಗೆದ್ಬಿಡಿ. ಹಳೆ ಮಾಲೆಯನ್ನು ತೆಗೆದು ಹೊಸ ಮಾಲೆಯಲ್ಲಿ ಹಾಕ್ತೀನಿ. ನಮ್ಮಲ್ಲಿ ವಿನಂತಿ ಪೂರ್ವಕ ಕಳಕಳಿ ಮಾಡ್ತೀನಿ. ನಾಡಿನ ಎಲ್ಲ ಸಂತ ಮಹಂತರಿಂದ ಶರಣರು, ಸತ್ಪುರುಷರು, ಸನ್ಯಾಸಿಗಳ ಮಾಲಾರ್ಪಣೆ ನಮಗೆಲ್ಲರಿಗೆ ಮಾರ್ಗದರ್ಶನ.
ಎರಡೆರಡು ಲೈನ್ ಮಾಡ್ಕೊಂಡ ನಾವೆಲ್ಲರೂ ತಹಸೀಲ್ದಾರ್ ಕಚೇರಿ ಮೂಲಕ ಮನವಿ ಮಾಡೋದೈತಿ. ಎಲ್ಲ ಮಾಲಾಧಾರಿಗಳು ಎರಡು ಲೈನ್ ಮಾಡ್ಕೊಂಡ ಈ ಸಾಧು ಸಂತರ ಹಿಂಬಾಲ ಎಲ್ಲರೂ ಮಾಲಾಧಾರಿಗಳು ಬರ್ಬೇಕಂತ ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊತಿದ್ದೇವೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಗೋ ಮಾತಾ ಕಿ. ಸನಾತನ ಹಿಂದೂ ಧರ್ಮ ಕಿ, ಸನಾತನ ಹಿಂದೂ ರಾಷ್ಟ್ರ ಕಿ, ಬೋಲೋ ಭಾರತ್ ಮಾತಾ ಕಿ. ಸನಾತನ ಹಿಂದೂ ಧರ್ಮದ ಸನ್ಯಾಸಿಗಳನ್ನು ಅಪಮಾನ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ಸಂತರನ್ನು ಅಪಮಾನ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ಸಂತರನ್ನು ಅಪಮಾನ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
बोलो भारत माता की, बोलो भारत माता की।
ಭ್ರಷ್ಟ ಹಿಂದೂ ವಿರೋಧಿ.